Hi hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದಿ ನೋಡ್ರಿ. ಇದು ನನ್ನ ವೆಯ್ಟ್ ಲಾಸ್ ಚಾಲೆಂಜಿನ ಸಿಕ್ಸ್ ಡೇ ನೋಡ್ರಿ. ಇವತ್ತಿನ ವೆಯ್ಟ್ ಬಂದುಬಿಟ್ಟು seventy three point one five K G ಐತೆ ನೋಡ್ರಿ. ವೆಯ್ಟ್ ಲಾಸ್ ಅನ್ನೋದು ನೋಡ್ರಿ ಒಂದು ಚಾಲೆಂಜ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ವೆಯ್ಟ್ ಗೇನ್ ಆಗಬೇಕಾದ್ರೆ ತುಂಬಾ ಈಸಿಯಾಗಿ ಗೇನ್ ಆಗುತ್ತೆ, ಬಟ್ ಲಾಸ್ ಆಗ್ಬೇಕಂದ್ರೆ ತುಂಬಾ ಕಷ್ಟ ಆಯ್ತು ನೋಡ್ರಿ. ನಂದು ಏಯ್ಟಿ ಸಿಕ್ಸಿಂದ ನೋಡ್ರಿ ನಾನು ಇವಾಗ ಸೆವೆಂಟಿ ತ್ರೀ ಬಂದೀನಿ. ನಂದು ಡೆಲಿವರಿ ಆದಮೇಲೆ ನೋಡ್ರಿ ನಂದು ವೆಯ್ಟ್ ಬಂದುಬಿಟ್ಟು ಹೆಚ್ಚಿಗೆನೇ ಆಗಿಬಿಟ್ಟಿತ್ತು. ನಾನು ವೆಯ್ಟ್ ಲಾಸ್ ಮಾಡ್ಕೋಬೇಕಂತ ಅಂದ್ಕೊಂಡಾಗ ನನ್ನ ವೆಯ್ಟ್ ಬಂದುಬಿಟ್ಟು seventy nine point four zero ಐತೆ ನೋಡಿರಿ. ಇವಾಗ ನಂದು ಪ್ರೆಸೆಂಟ್ ವೆಯ್ಟ್ ಬಂದುಬಿಟ್ಟು seventy three point one five ಆಗಿದೆ. ಆಲ್ಮೋಸ್ಟ್ ಸೆವೆಂಟಿ ತ್ರೀನೇ ಅಂತ ಅನ್ಕೋಬೋದು. ಈ ವೆಯ್ಟ್ ಲಾಸ್ ಮಾಡ್ಕೋಬೇಕಾದ್ರೆ ನೋಡ್ರಿ ನಾವೊಂದು ಡ್ರಿಂಕ್ಸನ್ನು ಡೈಲಿಯಾಗಿ ತೊಗೋತಾ ಇದ್ದೀನಿ ನೋಡಿರಿ. ಇವಾಗ ನಂದು ಮಗು ಇರೋದ್ರಿಂದ ನೋಡಿರಿ, ಆ ಫುಡ್ ಏನಾದರೂ ಕಡಿಮೆದು ತೊಗೊಂಡ್ರೆ ಹಾಲು ಏನಾದರೂ ಕಮ್ಮಿ ಆಗ್ತಾವ ಅಂಥೇಳಿ ಒಂದು ಟೆನ್ಷನ್ ಇರ್ತದೆ. ಹಾಗಾಗಿ ನಾನು ಯಾವುದೇ ರೀತಿಯೂ ಅಷ್ಟೊಂದು ಕಷ್ಟಪಟ್ಟೇನು ಫುಡ್ ಏನೂ ತೊಗೊಂಡಿಲ್ಲ. ತುಂಬಾ ಈಸಿಯಾಗಿ ನಾನು ವೆಯ್ಟ್ ಲಾಸನ್ನು ಮಾಡ್ತಾಯಿದ್ದೀನಿ. ಇವಾಗ ಊಟ ಕಡಿಮೆ ಮಾಡೋದ್ರಿಂದ ಮತ್ತು ಯಾವುದಾದ್ರೂ ಡ್ರಿಂಕ್ಸ್ ತೊಗೊಳೋದ್ರಿಂದ ನೋಡಿರಿ ಆ ಸೈಡ್ ಎಫೆಕ್ಟ್ ಆಗ್ತಾವೆ ಅಂಥೇಳಿ ಮನೆಯೊಳಗೆ ಹೇಳ್ತಾರೆ, ಮತ್ತು ಹಾಲು ಕೂಡ ಕಡಿಮೆ ಆಗ್ತಾವೆ ಅಂತ ಹೇಳ್ತಾರೆ ನೋಡಿರಿ. ಆದ್ರೆ ನೋಡಿರಿ ನಾವೊಂದು ಈ ಡ್ರಿಂಕ್ಸನ್ನು ತೊಗೊಂಡು ಹಾಲು ಕೂಡ ಹೆಚ್ಚಿಗೆ ಆಯಿತು ಮತ್ತು ವೆಯ್ಟ್ ಲಾಸ್ ಕೂಡ ಕಡಿಮೆ ಆಯ್ತು ನೋಡಿರಿ. ಯಾವುದಪ್ಪ ಆ ಡ್ರಿಂಕ್ಸ್ ಅಂತಂದ್ರೆ ಜೀರಿಗೆ ಕಷಾಯ ನೋಡಿರಿ. ಈ ಜೀರಿಗೆ ಅನ್ನೋದು ನೋಡಿರಿ ನಮ್ಮ ಅಡುಗೆ ಮನೆಗೆ ಒಳಗೆ ಸಿಗುವಂಥ ಒಂದು ಪದಾರ್ಥ ಆಗಿದೆ. ಇದರಿಂದ ಸಾಕಷ್ಟು ಬೆನಿಫಿಟ್ ಅದ ನೋಡಿರಿ. ಅದ್ರೊಳಗೆ ವೆಯ್ಟ್ ಲಾಸಿಗೂ ಕೂಡ ಒಂದು ನೋಡಿರಿ. ಈ ಜೀರಿಗೆ ನೀರು ತೊಗೊಳೋದ್ರಿಂದ ನೋಡಿರಿ ನಮ್ಗೆ ಜೀರ್ಣಕ್ರಿಯೆ ಅನ್ನೋದು ತುಂಬಾ ಸುಧಾರಣೆ ಆಗುತ್ತೆ ಮತ್ತು ಮತ್ತು ಹಸಿವನ್ನು ನಿಯಂತ್ರಣ ಮಾಡುತ್ತೆ ನೋಡ್ರಿ. ಇವಾಗ ಹೆಚ್ಚಿಗೆ ಏನಾದರೂ ತಿನ್ಬೇಕಂತ ಅನ್ಸಿದ್ರೆ ಅಷ್ಟೊಂದು ಅನ್ಸಂಗಿಲ್ಲ. ಮತ್ತು ನಮ್ಮ ದೇಹವನ್ನು ನೋಡ್ರಿ ಡಿಟಾಕ್ಸ್ ಮಾಡ್ತದೆ. ನಮ್ಮ ಬಾಡಿಯಲ್ಲಿರುವಂಥ ವಿಷಕಾರಿ ಅಂಶಗಳೇನಿರ್ತದಲ್ಲ ಅವನ್ನ ಕೂಡ ಹೋಗ್ಲಾಡ್ಸುತ್ತೆ ನೋಡ್ರಿ. ಇವಾಗ ನಾವು ಮಗುವಿಗೆ ಫೀಡ್ ಮಾಡ್ತಾ ಇರೋದ್ರಿಂದ ನೋಡ್ರಿ ನಿರಂತರವಾಗಿ ನಾವೇನಾದರೂ ಜೀರಿಗೆಯನ್ನು ತೊಗೊಳೋದ್ರಿಂದ ಆ ಹಾಲಿನ ಉತ್ಪಾದನೆ ಕೂಡ ಹೆಚ್ಚಾಗುತ್ತೆ ನೋಡ್ರಿ. ಹಾಗಾಗಿ ಯಾರೆಲ್ಲ ಫೀಡಿಂಗ್ ಮಾಡ್ತಾ ಇದ್ದಾರಲ್ಲ ಮದರ್ಸ್, ಈ ಒಂದು ಜೀರಿಗೆ ಕಷಾಯನ ನೀವು ಆ್ಯಡ್ ಮಾಡ್ಕೊರಿ ನಿಮ್ಮ ಡಯಟ್ ಒಳಗೆ. ತುಂಬಾ ಈಸಿಯಾಗಿ ನಾವು ವೆಯ್ಟ್ ಲಾಸನ್ನು ಮಾಡ್ಕೋಬೋದು. ಯಾವುದೇ ಆದರೂ ಕೂಡ ನೋಡಿರಿ ಒಂದು ವಾರ ಒಳಗೆ ಎರಡು ವಾರದೊಳಗೆ ಏನೂ ಕೂಡ ಡಿಫ್ರೆನ್ಸು ಗೊತ್ತಾಗಂಗಿಲ್ಲ. ನಾವು ನಿಯಮಿತವಾಗಿ ನೋಡಿರಿ ಏನಿಲ್ಲ ಅಂದರೂ ಕೂಡ ಒಂದು ಅಥವಾ ಎರಡು ತಿಂಗಳು ನಾವು ಇದನ್ನು ಟ್ರೈ ಮಾಡಿದ್ವಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟಾಗಿ ರಿಸಲ್ಟ್ ಬರ್ತದೆ ಅಂತ ಹೇಳ್ತೀನಿ ನೋಡಿರಿ. ನಾವು ಮನೆಯೊಳಗಿರುವಂಥ ಪದಾರ್ಥನ ಯೂಸ್ ಮಾಡಿಕೊಂಡು ನಾವು ತುಂಬಾ ಈಸಿಯಾಗಿ ನಾವು ವೆಯ್ಟ್ ಲಾಸನ್ನು ಮಾಡ್ಕೋಬೋದು ಅಂತ ಹೇಳ್ತೀನಿ ನೋಡಿರಿ. ಈ ರೀತಿ ನಾವು ಖಾಲಿ ಹೊಟ್ಟೆ ಒಳಗೆ ಬೆಳಗ್ಗೆ ಒಂದು ಗ್ಲಾಸು ತೊಗೊಳೋದ್ರಿಂದ ತುಂಬಾ ಈಸಿಯಾಗಿ ನಾವು ವೆಯ್ಟ್ ಲಾಸನ್ನು ಮಾಡ್ಕೋಬಹುದು. ಏನಿಲ್ಲ ನೋಡಿರಿ, ರಾತ್ರಿ ಇದನ್ನು ಒಂದು ಸ್ಪೂನಷ್ಟು ಜೀರಿಗೆನ ನೀರಲ್ಲಿ ನೆನೆಹಾಕಿಡಬೇಕು. ಅದನ್ನು ನೆಕ್ಸ್ಟ್ ನೋಡಿರಿ ಬೆಳಗ್ಗೆ ಮಾರ್ನಿಂಗ್ ಒಂದು ಗ್ಲಾಸಷ್ಟು ನೀರೊಳಗೆ ಅದೇನು ನೆನೆಸಿಟ್ಟಿರ್ತೀವಲ್ಲ ಆ ಜೀರಿಗೆನ ಹಾಕಿಬಿಟ್ಟು ಒಂದು ಹತ್ತು ನಿಮಿಷ ಇದನ್ನು ಕುದಿಸಿ ಕುಡಿದ್ರೆ ಆಯ್ತು ನೋಡಿರಿ. ತುಂಬಾ ಈಸಿಯಾಗಿ ಜೀರಿಗೆ ಕಷಾಯ ರೆಡಿ ಆಗುತ್ತೆ. ನೀವು ಇದಕ್ಕೆ ಬೇಕಂದ್ರೆ ಲೆಮನ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಹಾಗೆ ಕುಡಿ ಕುಡಿಯಾಕತ್ತೀನಿ ನೋಡಿರಿ. ತುಂಬಾ ಚಲೋ ಅನ್ಸುತ್ತೆ ಇದು ಕೂಡ ನೋಡಿರಿ. ಮಕ್ಕಳು ಕೂಡ ಯಾವುದೂ ಕೂಡ ಸೈಡ್ ಎಫೆಕ್ಟ್ ಇರೋಂಗಿಲ್ಲ. ಹಾಗಾಗಿ ನಾವು ಇದನ್ನು ಈಸಿಯಾಗಿ ಅದನ್ನು ನಾವು ತೊಗೊಂಡು ನಮ್ಮದು ವೆಯ್ಟ್ ಲಾಸ್ ಅನ್ನೋದು ಏನೈತಿಲ್ಲ ನಾವು ಅದನ್ನು ಮಾಡ್ಕೋಬೋದು ಅಂತ ಹೇಳ್ತೀನಿ. ಈ ವಿಡಿಯೋ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಕೇಳ್ಕೊಳತ್ತೀನಿ. ನನ್ನಂಥ ಮದರ್ಸ್ ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಾ ಇದ್ರಲ್ಲ ಇದನ್ನು ಅವ್ರಿಗೆ ಶೇರ್ ಮಾಡಿರಿ.